ಹಲೋ ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ಫುಲ್ ವೈರಲ್ ಆಗಿರೋ ಬೆಳ್ಳುಳ್ಳಿ ಕಬಾಬನ್ನು ವೆಜ್ಜಲ್ಲಿ ಕೂಡ ಹೇಗೆ ಮಾಡ್ಬೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಇದು one more one more veg ಬೆಳ್ಳುಳ್ಳಿ ಕಬಾಬ್ ತಿಂದಷ್ಟು ಇನ್ನೂ ಇನ್ನೂ ಬೇಕಂತೀರ, ಅಷ್ಟು ರುಚಿಯಾಗಿರ್ತದೆ ನೋಡಿ. ಇದಕ್ಕಾಗಿ ನಾನು ಒಂದು ಜಾಕ್ ಫ್ರೂಟ್ ತಗೊಂಡಿದ್ದೇನೆ, baby jackfruit ಅಂದರೆ ರಾ ಜಾಕ್ ಫ್ರೂಟ್, ಚಿಕ್ಕದಾಗಿರುವಂತಹ ಗುಜ್ಜೆ, ತುಳುವಿನಲ್ಲಿ ನಾವು ಗುಜ್ಜೆ ಅಂತ ಹೇಳ್ತೇವೆ ನೋಡಿ. ಇದನ್ನು ನಾವು ಹೀಗೆ ಕಟ್ ಮಾಡ್ತೇವೆ. ಹೇಗೆ ಇದನ್ನು ಕಟ್ ಮಾಡ್ತೇನೆ ಅಂತ ನೋಡಿ. ಇದನ್ನು ಫುಲ್ಲು ನೋಡಿ, ಇದರ ಅಂಟೆಲ್ಲ ಉಂಟಲ್ಲ, ಪೇಪರಲ್ಲಿ ಒರೆಸಬೇಕು ಮತ್ತು ಹೋಳು ಹೋಳು ಮಾಡಿ ನೀರಿನಲ್ಲಿ ಹಾಕಬೇಕು. ನೋಡಿ ಹೇಗೆ ಮಾಡ್ತೇನಂತ. ನೋಡಿ, ಹೀಗೆ ಕಟ್ ಮಾಡಿ ಒಂದೊಂದೇ ಹೋಳನ್ನು ನಾನು ನೀರಿನಲ್ಲಿ ಮುಳುಗಿಸಿ ಮತ್ತು ಸಣ್ಣ ಸಣ್ಣ ಕಟ್ ಮಾಡಿ ಉದ್ದಕ್ಕೆ ನೋಡಿ ಹೀಗೆ ಕಟ್ ಮಾಡೋದು. ತುಂಬ ಟೇಸ್ಟ್ ಆಗ್ತದೆ. ಇದು ನೀವು ನೋಡಿರಲಿಕ್ಕಿಲ್ಲ, ಮೊದಲು ಯಾರೂ ಮಾಡಿರಲಿಕ್ಕಿಲ್ಲ. ವೆಜ್ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ತುಂಬ ಸಿಂಪಲಾಗಿ ತುಂಬ ಟೇಸ್ಟಾಗಿ ನೋಡಿ. ಹೀಗೆ ಇದರ ಸಿಪ್ಪೆ ಹೊರಗಿದ್ದ ಮುಳ್ಳಿನ ಭಾಗವನ್ನು ತೆಗಿತೇನೆ. ಕೆಲವರಿಗೆ ಇದು ಜಾಕ್ ಫ್ರೂಟನ್ನು ಹೇಗೆ ಕಟ್ ಮಾಡೋದಂತ ಗೊತ್ತಿರುವುದಿಲ್ಲ, ಹೀಗೆ ಮಾಡಿದರೆ ಆಯಿತು ಅಷ್ಟೇ, ಸಿಂಪಲಾಗಿ. ತಿಂತಾ ಇದ್ದರೆ ಇನ್ನೂ ಸಹ ಬೇಕು ಬೇಕು ಅಂತೀರ, ಅಷ್ಟು ರುಚಿಯಾಗಿರ್ತದೆ ನೋಡಿ. ಹೀಗೆ ಕಟ್ ಮಾಡೋದು, ತುಂಬ ಸಣ್ಣಗೆಲ್ಲ, ಹೀಗೆ ಕಟ್ ಮಾಡಿದರೆ ಸಾಕು ನೋಡಿ. ಇದಕ್ಕಾಗಿ ನಾನು ಏನೆಲ್ಲ ತಗೊಳ್ತೇನಂತ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಐದಾರು ಕಾಯಿ ಹಸಿಮೆಣಸು ತಗೊಂಡಿದ್ದೇನೆ, ಅಂದರೆ ಗ್ರೀನ್ ಚಿಲ್ಲಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಬೇಕು ನೋಡಿ. ಇದನ್ನು ನಾನು ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಟಿದ್ದೇನೆ, ಸ್ವಲ್ಪ ಕಪ್ಪಾಗಿದೆ. ಇದನ್ನೀಗ ನಾನು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ತೇನೆ, ಉಪ್ಪು ಸೇರಿಸಿ ಒಂದು ವಿಸಿಲ್ ಕೂಗಿಸಿದರೆ ಸಾಕು. ಇಲ್ಲಾಂದರೆ ಅದು ಡೈರೆಕ್ಟ್ ನಾವು ಎಣ್ಣೆಯಲ್ಲೇ ಫ್ರೈ ಮಾಡಿದರೆ ಬೇಯುವುದಿಲ್ಲ ನೋಡಿ. ಕುಕ್ಕರಲ್ಲಿ ನಾನು ಒಂದು ವಿಸಿಲ್ ಕೂಗಿಸ್ತೇನೆ ನೋಡಿ. ಈಗ ಮಿಕ್ಸಿ ಜಾರಿಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ನಾನು ಪೇಸ್ಟ್ ಮಾಡಿ ತಗೊಂಡಿದ್ದೇನೆ ನೋಡಿ. ನೋಡಿ, ಇದು ಕಡಲೆ ಹಿಟ್ಟು. ಆಲ್ರೆಡಿ ನಾನು ಇದನ್ನು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿ ಇಟ್ಕೊಂಡಿದ್ದೇನೆ. ಬೇಕಾದರೆ ನೀವು ಇಂಗು ಸಹ ಹಾಕ್ಬೋದು ನೋಡಿ. ಇದನ್ನು ರುಬ್ಬಿಟ್ಟಿದಂತಹ ಗ್ರೀನ್ ಮಸಾಲವನ್ನು ನಾವಿದಾಗ ಈ ಬೌಲಿಗೆ ಹಾಕುವ, ಕಡಲೆ ಹಿಟ್ಟು ಇದ್ದ ಬೌಲಿಗೆ ಹಾಕುವ. ಈಗ ನೋಡಿ, ಸ್ವಲ್ಪ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ಜಾಸ್ತಿ ಉಪ್ಪು ಬೇಡ, ಯಾಕಂದರೆ ನಾವು ಹಲಸಿನಕಾಯಿಯನ್ನು ಬೇಯಲಿಕ್ಕಿಡುವಾಗ, ಅಂದರೆ ಗುಜ್ಜೆಯನ್ನು ಬೇಯಲಿಕ್ಕಿಡುವಾಗ ನಾವು ಉಪ್ಪನ್ನು ಹಾಕಿದ್ದೇವೆ. ನೋಡಿ, ಈಗ ಮಿಕ್ಸ್ ಮಾಡಿ ಇಷ್ಟು ಸ್ವಲ್ಪ ಒಂದು ಒಂದು ಗಂಟೆ ತನಕ ಇಡುವ ಟೈಮ್ ಇದ್ದರೆ, ಇಲ್ಲದ್ರೆ ಆ ತಕ್ಷಣ ಕೂಡ ಮಾಡಬಹುದು. ನೋಡಿ, ಈಗ ಬಿಸಿ ಬಿಸಿ ಗುಜ್ಜೆಯನ್ನು ನಾನು ಕುಕ್ಕರಿಂದ ತೆಗೆದು ಇದಕ್ಕೆ ಹಾಕ್ತಾ ಇದ್ದೇನೆ. ಬಿಸಿ ಇದ್ದ ಕಾರಣ ನಾನು ಸೌಟನ್ನು ಉಪಯೋಗಿಸಿದ್ದೇನೆ. ಮೊದಲು ಯಾರು ಟ್ರೈ ಮಾಡಲಿಕ್ಕೆ ಇಲ್ಲ, ಇದೇ ಮೊದಲ ಬಾರಿಗೆ ಒಂದು ಗುಜ್ಜೆಯಲ್ಲಿ ನಾನು ಬೆಳ್ಳುಳ್ಳಿ ಕಬಾಬ್ ಹೇಗೆ ಮಾಡೋದಂತ ತೋರಿಸಿಕೊಡ್ತಾ ಇದ್ದೇನೆ. ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ನೋಡಿ, ಇದು ಈಗ ಕುಕ್ಕರಿಂದ ತೆಗೆದು ಇದಕ್ಕೆ ಹಾಕಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇಟ್ಟದ್ದು ಸಾಕು. ಈಗ ನಾನು ಒಂದು ಬಾಣಲೆಯಲ್ಲಿ ಒಂದು ಅರ್ಧ ಲೀಟರಷ್ಟು ಎಣ್ಣೆಯನ್ನು ತಗೊಂಡಿದ್ದೇನೆ. ನೋಡಿ, ಇದು ಮಿಕ್ಸ್ ಮಾಡಿದಂತಹ ಗುಜ್ಜೆ. ನೋಡಿ, ಈಗ ಎಣ್ಣೆಯಲ್ಲಿ ಕರಿ ಕರಿಯೋಣ. ಮೀಡಿಯಮ್ ಫ್ಲೇಮಲ್ಲೇ ಇಡುವ. ನೋಡಿ ನೋಡಿ ಈ ಥರ ಬರ್ತದೆ. ನೋಡಿ, ಟೇಸ್ಟ್ ಸಹ ಸೂಪರಾಗಿ ಬಂದಿದೆ. ತಿಂತಾ ಇದ್ದರೆ ತಿನ್ನಬೇಕಂತ ಅನಿಸ್ತದೆ, ಅಷ್ಟು ಸೂಪರಾಗಿದೆ ಟೇಸ್ಟ್. ನೋಡಿ, ಈಗ ಎಣ್ಣೆಯಿಂದ ತೆಗೆದು ಒಂದು ಸಲದ್ದು ತೆಗಿತಾ ಇದ್ದೇನೆ. ಈಗ ನೆಕ್ಸ್ಟ್ ಇನ್ನೊಮ್ಮೆ ಇನ್ನೊಮ್ಮೆ ಇದನ್ನು ಕರಿಯುವ. ಜಾಸ್ತಿ ಕೆಂಪಗಾಗರೆ ಫ್ರೈ ಮಾಡಿದರೆ ಅದು ಕಹಿ ಆಗ್ತದೆ. ಎಷ್ಟು ಬೇಕೋ ಅಷ್ಟೇ ಫ್ರೈ ಮಾಡಿದರೆ ಸಾಕು. ಇದಂತೂ ಒನ್ ಮೋರ್ ಒನ್ ಮೋರ್ ಅಂತ ಟ್ರೈ ಮಾಡ್ತಾನೆ ಇರ್ತೀರ, ಅಷ್ಟು ರುಚಿಯಾಗಿದೆ. ನೋಡಿ, ಈಗ ಈಗ ಎಣ್ಣೆಯಿಂದ ತೆಗೆಯುವ ಕರಿದದ್ದು. ನಾನು ಎಷ್ಟೆಲ್ಲ ಮಿಕ್ಸ್ ಮಾಡಿಟ್ಟಿದ್ದೇನೆ ಅದನ್ನೆಲ್ಲ ಕರಿದುಕೊಂಡು ಒಮ್ಮೆಲೆ ಇಟ್ಕೊಂಡಿದ್ದೇನೆ, ತೆಗೆದಿಟ್ಕೊಂಡಿದ್ದೇನೆ. ನಿಮಗೆ ನಾನು ಮಾಡಿದಂತಹ ಫುಲ್ ವೈರಲ್ ಆಗಿರುವ ಒನ್ ಮೋರ್ ಒನ್ ಮೋರ್ ಬೆಳ್ಳುಳ್ಳಿ ಕಬಾಬ್ ಮಾತ್ರ ನಾನು ವೆಜ್ಜಲ್ಲಿ ಮಾಡಿದ್ದೇನೆ. ತುಂಬ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.
ರುಚಿ ರುಚಿಯಾದ ವೆಜ್ ಬೆಳ್ಳುಳ್ಳಿ ಕಬಾಬ್ ಈಗ ಸವಿಯಲು ರೆಡಿ ಇದೆ. ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿ ರುಚಿಯಾಗಿ ಬಂದಿದೆ ನೋಡಿ. ಟೇಸ್ಟ್ ಅಂತೂ ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದು ಅಂತೂ. Thank you for watching.